ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ವರಪ್ರಸಾದದಿಂದ ಜನ್ಮ ತಾಳಿ ಜಾತಿ ಜಾತಿಗಳ ಮಧ್ಯೆ ಇದ್ದಂತಹ ಮೇಲು ಕೀಳು ಎಂಬ ಶೋಷಣೆ, ಅಸಮಾನತೆ, ಮೌಢ್ಯಗಳನ್ನು ತೊಳೆದು ಹಾಕುವುದಕ್ಕೆ ಶತಪ್ರಯತ್ನ ಪಟ್ಟಂತಹ ಮತ್ತು ಕನ್ನಡ ನಾಡಿಗೆ, ಕನ್ನಡ ಭಾಷೆಗೆ ಅಪಾರವಾದ ಸಾಹಿತ್ಯ ಸಂಪತ್ತನ್ನು ನೀಡಿ ಕನ್ನಡ ಸಾಹಿತ್ಯಕ್ಕೆ ಕಳಶಪ್ರಾಯರು, ವೆಂಕಟೇಶ್ವರ ಸ್ವಾಮಿಯ ಪ್ರಿಯ ಭಕ್ತರಾದಂಥ ವಿಶ್ವಮಾನವ ಭಕ್ತ ಕನಕದಾಸರ ಪುತ್ತಳಿಯನ್ನು ಹಿಂದೂ ಧರ್ಮದಲ್ಲಿ ಶ್ರೇಷ್ಠವಾದ ಪವಿತ್ರವಾದ ಧಾರ್ಮಿಕ ಸ್ಥಳವೆಂದು ಕರೆಸಿಕೊಂಡಿರುವಂತಹ ಮತ್ತು ಕಲಿಯುಗ ಸ್ವರ್ಗವೆಂದೇ ಪ್ರಖ್ಯಾತಿಯನ್ನು ಹೊಂದಿರುವಂತಹ ಆಂಧ್ರ ಪ್ರದೇಶದ ದೊಡ್ಡ ತಿರುಪತಿಯಲ್ಲಿ, ದೊಡ್ಡ ತಿರುಪತಿ ನಗರದಲ್ಲಿ ಇದೇ ಅಕ್ಟೋಬರ್ ತಿಂಗಳಿನ ಐದನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯ ಸಮಯಕ್ಕೆ ಕನಕದಾಸರ ಪುತ್ತಳಿ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಎಲ್ಲ ಕನ್ನಡ ಅಭಿಮಾನಿಗಳು, ಕನಕದಾಸರ ಅಭಿಮಾನಿಗಳು, ತಮಿಳುನಾಡಿನ ಎಲ್ಲ ಕನಕದಾಸರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ವಿಶ್ವಮಾನವ ಭಕ್ತ ಕನಕದಾಸರ ಪುತ್ತಳಿ ಅನಾವರಣ ಸಮಿತಿಯ ಸದಸ್ಯರು ಹಾಗೂ ತಿರುಪತಿ ಕುರುಬ ಸಮಾಜದ ಮುಖಂಡರಾದಂಥ ನಾರಾಯಣ ಬಾಬು ಹಾಗೂ ದೊಡ್ಡ ತಿರುಪತಿ ನಗರ ಮತ್ತು ಜಿಲ್ಲೆಯ ಎಲ್ಲ ಕುರುಬ ಸಮಾಜದ ಮುಖಂಡರುಗಳು ಮನವಿಯನ್ನ ಮಾಡಿಕೊಂಡಿದ್ದಾರೆ.